ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಶಾಸಕ ಜಮೀರ್ ಅಹಮ್ಮದ್ ಖಾನ್ ಈಗ ಅವರು ಮತ್ತೆ ವಿವಾದದಲ್ಲಿ ಸಿಲುಕಿದ್ದಾರೆ. ಈ ವಿವಾದಕ್ಕೆ ಕಾರಣ ಹುಬ್ಬಳ್ಳಿ ಗಲಭೆಯ ಆರೋಪಿಗಳ ಕುಟುಂಬಕ್ಕೆ ಆಹಾರದ ಕಿಟ್ ಮತ್ತು ಧನ ಸಹಾಯ ಮಾಡೋದಕ್ಕೆ ಅವರು ಮುಂದಾಗಿದ್ದು. ಹುಬ್ಬಳ್ಳಿಯ ಶಾದಿ ಮಹಲ್ನಲ್ಲಿ ಸಹಾಯ ನೀಡುವ ಕಾರ್ಯಕ್ರಮವು ನಡೆಯಬೇಕಿತ್ತು. ಈಗ ಮಕ್ಕಾ ಯಾತ್ರೆಯಲ್ಲಿರುವ ಜಮೀರ್ ತಮ್ಮ ಬೆಂಬಲಿಗರಿಗೆ ಈ ಸಹಾಯ ಹಂಚಿಕೆ ಕಾರ್ಯಕ್ರಮ ನಡೆಸುವಂತೆ ಸೂಚನೆ ಕೊಟ್ಟಿದ್ದರು ಎನ್ನಲಾಗ್ತಾ ಇದೆ. ರಂಜಾನ್ ತಿಂಗಳಾಗಿರುವುದರಿಂದ ಸಾಧಾರಣವಾಗಿ ದಾನ ಮಾಡುವ ಕಾರ್ಯಕ್ರಮ ಏನಿರುತ್ತೆ ಅದು ನಡೀತಾ ಇರುತ್ತೆ. ಆಹಾರ ಕಿಟ್ನ ಜೊತೆಗೆ ತಲಾ ಐದು ಸಾವಿರ ರೂಪಾಯಿ ಕೊಡುವಂತೆಯೂ ಕೂಡ ಅವರು ಸೂಚನೆ ನೀಡಿದ್ರು ಎಂಬ ವರದಿಗಳಿವೆ. ಈ ಸುದ್ದಿ ಏನಿದೆ ಮಾಧ್ಯಮದಲ್ಲಿ ಬರುವುದರೊಂದಿಗೆ ವಿವಾದ ಸೃಷ್ಟಿಯಾಯಿತು. ಕೆಲವು ಮಾಧ್ಯಮಗಳು ಜಮೀರ್ ಅಹಮದ್ ಖಾನ್ ಅವರ ಹಿಂದೆ ಮುಂದೆ ನೋಡದೆ ಜಾಡಿಸಿ ಮಲಗಿಸ್ಬಿಟ್ರು. ಸೊ ಮಾಧ್ಯಮದಲ್ಲಿ ಈ ವರದಿ ಬರ್ತಾ ಇದ್ದಂತೆ ಕೆಲವರು ಈ ಬಗ್ಗೆ ತಕರಾರು ಎತ್ತಿದ್ರು. ಈ ಕಾರ್ಯಕ್ರಮ ನಡೆಯಬೇಕಾಗಿದ್ದ ಸ್ಥಳದಲ್ಲಿ ಶ್ರೀರಾಮ್ ಸೇನೆ ಮತ್ತು ಬಜರಂಗ ದಳದ ಕಾರ್ಯಕರ್ತರು ಬರಲಿದ್ದಾರೆ ಎಂಬ ವರದಿ ಕೂಡ ಇತ್ತು. ಸೊ ಈ ನಡುವೆ ಈ ಕಾರ್ಯಕ್ರಮದ ವಿರುದ್ಧ ಕೆಲವರು ಪೊಲೀಸರಿಗೆ ಕೂಡ ದೂರು ನೀಡಿದರು. ಸೊ ಮಾಧ್ಯಮಗಳು ಇದನ್ನು ಅತಿ ದೊಡ್ಡ ಸುದ್ದಿಯಾಗಿ ಪ್ರಸಾರ ಮಾಡಿದರು. ವಿವಾದ ಸೃಷ್ಟಿಯಾಗೋಯಿತು. ಪ್ರತಿಭಟನೆ ನಡೆಯುತ್ತೆ, ಮತ್ತೆ ಹುಬ್ಬಳ್ಳಿ ಉದ್ವಿಗ್ನಗೊಳ್ಳುತ್ತೆ ಅನ್ನುವ ಸ್ಥಿತಿ ನಿರ್ಮಾಣ ಆಯಿತು. ಆಗ ಎಚ್ಚೆತ್ತುಕೊಂಡವರು ಕಾಂಗ್ರೆಸ್ ನಾಯಕರು. ದಿಢೀರಾಗಿ ಎದ್ದುಕೊಳ್ತಾರೆ. ಕಾಂಗ್ರೆಸ್ ನಾಯಕರುಗಳೆಲ್ಲ ಹಾಗೇನೆ ದಿಢೀರಾಗಿ ಎದ್ದು ಕೂತ್ಕೊತಾರೆ. ಭಾಳಷ್ಟು ಸಂದರ್ಭದಲ್ಲಿ ನಿದ್ರೆ ಮಾಡ್ತಿರ್ತಾರೆ, ಒಂದೊಂದು ಸಲ ಎಚ್ಚರಗೊಳ್ತಾರೆ. ಇದು ಭಯದಿಂದ ಎಚ್ಚರಗೊಂಡಿದ್ದು. ಕಾಂಗ್ರೆಸ್ಸಿಗೆ ಇದೊಂಥರ ದುಸ್ವಪ್ನವಾಗಿ ಕಾಡತೊಡಗ್ಬಿಡ್ತು. ಈಗ ರಾತ್ರಿ ನಮಗೆ ಕೆಟ್ಟ ಕನಸು ಬಿದ್ದರೆ ಪುಸುಕ್ಕಂತ ಎದ್ದುಕೊಳ್ತೇವೆ ನೋಡಿ, ಹಾಗೆ ಕಾಂಗ್ರೆಸ್ ಪಾಲಿಗೆ ಇದು ಕೆಟ್ಟ ಕನಸಾಗಿತ್ತು. ಯಾಕೆಂದರೆ ಇದಕ್ಕೇನಾದರೂ ಅವಕಾಶ ಕೊಟ್ಟರೆ ಬಹುಸಂಖ್ಯಾತರು ಕಾಂಗ್ರೆಸ್ನಿಂದ ದೂರ ಆಗಬಹುದು, ತಮಗೊಂದು ಬ್ರ್ಯಾಂಡ್ ಬಂದುಬಿಡ್ಬೋದು ಅನ್ನೋದಕ್ಕೋಸ್ಕರ. ಏನುವೇ ಬೇರೆ ಬೇರೆ ನಾಯಕರು ಪ್ರತಿಕ್ರಿಯೆ ನೀಡೋದಕ್ಕೆ ಪ್ರಾರಂಭ ಮಾಡಿದ್ರು. ವಿಧಾನಸಭೆಯ ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ನಾಯಕರಾಗಿರುವ ಸಿದ್ದರಾಮಯ್ಯ ಸುದ್ದಿಗಾರರ ಬಗ್ಗೆ ಪ್ರಶ್ನಿಸ್ತಾ ಕೇಳಿದ್ರು, ಅಲ್ರಿ ಜಮೀರ್ ಮಕ್ಕಾ ಪ್ರವಾಸದಲ್ಲಿದ್ದಾರೆ, ಅವರೇ ಹಂಗೆ ಮಾಡೋಕ್ಕೆ ಸಾಧ್ಯ ರೀ? ಯಾರೋ ಮಾಡಿರ್ತಾರೆ, ಅವ್ರ ಹೆಸರು ಹೇಳಿರ್ಬೇಕು ಯಾರೋ ಅಷ್ಟೇ, ಅದು ಅವ್ರಿಗೆ ಸಂಬಂಧ ಇಲ್ಲ ಅನ್ನೋ ರೀತಿ ಮಾತಾಡೋದು. ಅದೇ ರೀತಿ ಯುವ ಕಾಂಗ್ರೆಸ್ ಅಧ್ಯಕ್ಷರಾಗಿರುವ ನಲ್ಪಾಡ್ ಅವರು ಪಕ್ಷಕ್ಕೂ ಇದಕ್ಕೂ ಸಂಬಂಧ ಇಲ್ಲ, ಅವರು ವೈಯಕ್ತಿಕ ನೆಲೆಯಲ್ಲಿ ಮಾಡಿರ್ಬೋದು, ನಮಗೆ ಸಂಬಂಧ ಇಲ್ಲ ಅಂತ. ಇದು ಒಂದು ರೀತಿಯಲ್ಲಿ ಪಕ್ಷದ ಅಧಿಕೃತ ಪ್ರತಿಕ್ರಿಯೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂದರೆ ನಲ್ಪಾಡ್ ಅವರು ಕಾಂಗ್ರೆಸ್ ರಾಜ್ಯ ಘಟಕದ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಅವರಿಗೆ ಹತ್ತಿರ ಇದ್ದವರು. ಅವರು ಶಿವಕುಮಾರ್ ಕೇಳದೆ ಈ ರೀತಿ ಹೇಳಿಕೆಯನ್ನು ಕೂಡ ನೀಡೋದಕ್ಕೆ ಸಾಧ್ಯ ಇಲ್ಲ. ಸೊ ಅವರು ಅಂದರೆ ಪಕ್ಷ ಒಂದು ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮದಿಂದ ದೂರ ಉಳಿದಂತೆ ಉಳಿತು. ಸೊ ಈ ರೀತಿಯ ಪ್ರತಿಕ್ರಿಯೆಗಳು ಬರೋದಕ್ಕೆ ಪ್ರಾರಂಭ ಆದ ಮೇಲೆ ಕಾಂಗ್ರೆಸ್ನ ಹಲವು ನಾಯಕರುಗಳು ಜಮೀರ್ ಅವರನ್ನು ಸಂಪರ್ಕಿಸಿದರು ಪ್ರವಾಸದಲ್ಲಿರೋರು. ಜಮೀರು ಬೇಡ ಕಣಪ್ಪ, ಬಿಟ್ಬಿಡಪ್ಪ ಅಂದರು. ಈ ಕಾರ್ಯಕ್ರಮ ಮಾಡೋಕ್ಕೋಗ್ಬೇಡ ಮಾರಾಯ, ಪಕ್ಷಕ್ಕೆ ಕೆಟ್ಟ ಹೆಸರು ಬರುತ್ತೆ ಅಂದರು. ಸೊ ಇದು ಈ ಒತ್ತಡ ಜಾಸ್ತಿ ಆಗ್ತಾ ಇದ್ದಾಗ ಸಂಜೆ ಹೊತ್ತಿಗೆ ಜಮೀರ್ ಅವರು ಹೇಳಿದ್ರು, ಇಲ್ರಿ ನಾನು ಕಾರ್ಯಕ್ರಮ ಮಾಡಲ್ಲ, ನನಗೆ ಸಂಬಂಧ ಇಲ್ಲ ಅಂತ ಅಂದರು. ಅಲ್ಲಿಂದಲೇ ಅವರು ಟ್ವಿಟರ್ ಮೂಲಕ ತಮ್ಮ ಪ್ರತಿಕ್ರಿಯೆಯನ್ನು ನೀಡಿದರು. ಅಂದರೆ ಜಮೀರ್ ಅವರು ಕಾಂಗ್ರೆಸ್ ಪಕ್ಷದ ನಾಯಕರ ಒತ್ತಡಕ್ಕೆ ಮಣಿದಿದ್ದರು. ಕಾಂಗ್ರೆಸ್ ನಾಯಕರುಗಳು ಈ ಕಾರ್ಯಕ್ರಮವನ್ನು ನಿಲ್ಲಿಸುವಂತೆ ಹೇಳಿದ್ದರಿಂದ ಅವರು ಅದನ್ನು ನಿಲ್ಲಿಸುವ ಒಂದು ತೀರ್ಮಾನಕ್ಕೆ ಬಂದರು. ಸರಿ, ಈ ವಿಚಾರ ಇಲ್ಲಿಗೆ ಮುಕ್ತಾಯ ಆಗಿರಬಹುದು. ಆದರೆ ಇದು ಕೆಲವು ಪ್ರಶ್ನೆಗಳನ್ನು ಹುಟ್ಟಾಕಿದೆ. ಆ ಪ್ರಶ್ನೆಗಳತ್ತ ನಾವು ನೋಡೋಣ. ಒಂದು, ಹುಬ್ಬಳ್ಳಿ ಗಲಭೆಯಲ್ಲಿ ಯಾರು ಆರೋಪಿತರಾಗಿದ್ದಾರೆ, ಅವರು ಜೈಲಿನಲ್ಲಿದ್ದಾರೆ. ಕಾನೂನು ಪ್ರಕಾರ ಅವರಿಗೆ ಯಾವ ಶಿಕ್ಷೆ ಆಗಬೇಕೋ ಶಿಕ್ಷೆಯಾಗತ್ತೆ, ಅದಕ್ಕೆ ಅನುಮಾನ ಇಲ್ಲ. ಮತ್ತು ಈ ಯಾವುದೇ ಪ್ರಕರಣದಲ್ಲಿ ಈ ಆರೋಪಿತರ ಜೊತೆಗೆ ಅವರ ಕುಟುಂಬ ವರ್ಗ ಶಾಮೀಲಾಗಿದೆ ಎನ್ನುವ ಆರೋಪ ಇಲ್ಲ. ಪೊಲೀಸರು ಕೂಡ ಅದನ್ನು ಹೇಳಿಲ್ಲ. ಇಡೀ ಕುಟುಂಬ ಇದರಲ್ಲಿ ಇನ್ವಾಲ್ವ್ ಆಗಿದೆ ಅಂತ ಎಲ್ಲೂ ಪೊಲೀಸರು ಹೇಳಿಲ್ಲ. ಪೊಲೀಸರ ಪ್ರಕಾರ ಯಾರು ಗಲಭೆ ಕಾರಣ ಆಗಿದ್ದಾರೆ, ಕಲ್ಲು ಹೊಡೆದಿದ್ದಾರೆ, ಇನ್ನೊಂದು ಮಾಡಿದ್ದಾರೆ, ಅವರು ಎತ್ತಕ್ಕ ಬಂದಿದ್ದಾರೆ, ಅವ್ರಿಗೆ ಶಿಕ್ಷೆ ಆಗಬೇಕು. ಸೊ ಬಹುತೇಕ ಸಂದರ್ಭಗಳಲ್ಲಿ ಏನಾಗುತ್ತೆ ಅಂದರೆ, ಇಂತಹ ಘಟನೆಗಳಲ್ಲಿ ಬಲಿಪಶು ಆಗುವುದು ಇಂತಹ ಹುಡುಗರ ಕುಟುಂಬಗಳು. ಅವರು ಹಿಂದೂ ಇರಲಿ, ಮುಸ್ಲಿಂ, ಭಾಳಷ್ಟು Hindu R S S Bajrang Dal ನಡೆಸುವ ಗಲಾಟೆಗಳಲ್ಲಿ ಬಲಿಯಾಗುವವರು ಹಿಂದುಳಿದ ವರ್ಗದ ಬಡ ಹುಡುಗರೇ ಹೊರತು ನಾಗ್ಪುರದವರಲ್ಲ. ಇದು ಎಲ್ಲರಿಗೂ ಗೊತ್ತಿರೋದು. ಸೊ ಮುಸ್ಲಿಂ ಸಮುದಾಯದಲ್ಲೂ ಕೂಡ ಯಾರೋ ಎತ್ತು ಕಟ್ಟಿರ್ತಾರೆ, ತಲೆ ಕೆಡಿಸಿರ್ತಾರೆ, ಇನ್ನು ತಲೆ ಬೆಳೆಯದ ಹುಡುಗರವರು ಅವರು ಇಂಥ ಕೃತ್ಯವನ್ನು ನಡೆಸ್ಬಿಡ್ತಾರೆ, ಶಿಕ್ಷೆ ಅನುಭವಿಸ್ತಾರೆ, ಶಿಕ್ಷೆ ಅನುಭವಿಸಲೇಬೇಕು ಇಂಥ ಗಲಭೆಗೆ. ಆದರೆ ಇದಕ್ಕೆ ಅವರ ಕುಟುಂಬದವರನ್ನು ಯಾಕೆ ಬಲಿಪಶು ಮಾಡ್ತೀರಿ? ಕುಟುಂಬ ವರ್ಗದವರನ್ನು ಯಾಕೆ ಹೊಣೆಗಾರರನ್ನಾಗಿ ಮಾಡ್ತೀರಿ? ಒಂದು ನಿಮಿಷ ಆಲೋಚನೆ ಮಾಡಿ ನೋಡಿ, ಅವ್ರ ಕುಟುಂಬ ಮಾಡಿರೋ ತಪ್ಪೇನು? ಅದರ ಜೊತೆಗೆ ಬಹುತೇಕ ಇಂಥ ಹುಡುಗರಿರುವ ಕುಟುಂಬಗಳಿರ್ತಾವಲ್ಲ, ಇವರು ಬಹುಮಟ್ಟಿಗೆ ಆ ಹುಡುಗರ ಮೇಲೆ ಅವಲಂಬಿತರಾಗಿರ್ತಾರೆ ಭಾಳ ಸಂದರ್ಭದಲ್ಲಿ. ಸೊ ಆರ್ಥಿಕವಾಗಿ ಕುಟುಂಬವನ್ನು ನಡೆಸುವ ಹೊಣೆಗಾರಿಕೆ ಇಂಥ ಕಲ್ಲು ಹೊಡೆಯುವ ಹುಡುಗರದ್ದೇ ಆಗಿರುತ್ತೆ. ಮುಸ್ಲಿಮರಾಗಿದ್ದರೆ ಎಲ್ಲೋ ಸೈಕಲ್ ಶಾಪ್ನಲ್ಲಿ ಕೆಲಸ ಮಾಡ್ತಿರ್ತಾರೆ, ಸ್ಕೂಟರ್ ಶಾಪ್ನಲ್ಲಿ ಕೆಲಸ ಮಾಡ್ತಿರ್ತಾರೆ, ತರಕಾರಿ ಮಾರ್ತಿರ್ತಾರೆ. ಇಂತಹ ಬಡ ಕುಟುಂಬದ ಹಿನ್ನೆಲೆಯಿಂದ ಬಂದವರು ಅವನು ಬ್ರೆಡ್ ಅರ್ನರ್ ಜೈಲಿಗೆ ಹೋದಾಗ ಆ ಕುಟುಂಬದ ಸ್ಥಿತಿ ಏನು? ಯಾವುದೂ ತಪ್ಪಿಲ್ಲ ಅವರದ್ದು. ಅವರು ಮಗನೇ ಹಿಂಗೆ ಮಾಡು ಅಂತ ಹೇಳಿರಲ್ಲ, ಅವರಿಗೆ ಅವ್ರ ಮನೆಯ ಮಗ ಮಾತ್ರ, ಕಲ್ಲು ಹೊಡಿ ಅಂತ ಹೇಳಿರಲ್ಲ, ಅವ್ರಿಗೆ ಗೊತ್ತೇ ಇರಲ್ಲ. ಯಾಕಂದರೆ ಒಂದು ಕುಟುಂಬದಲ್ಲಿ ತಂದೆ ತಾಯಿ ಇರೋರಿಗೆ ಒಂದು ಬದುಕಿನ ಅನುಭವ ಇರುತ್ತೆ. ಸೊ ಇಂಥ ಸ್ಥಿತಿಯಲ್ಲಿ ಆ ಕುಟುಂಬಗಳು ಬೀದಿಗೆ ಬರ್ತವೆ. ಇಂತಹ ಬೀದಿಗೆ ಬಂದ ಕುಟುಂಬಗಳಿಗೆ ಧನ ಸಹಾಯ ಮಾಡಿದರೆ, ಫುಡ್ ಕಿಟ್ ಕೊಟ್ಟರೆ ಅದೇನು ತಪ್ಪು? ಅದು ಕಾನೂನು ಬಾಹಿರವ, ಕಾನೂನಿಗೆ ವಿರುದ್ಧವಾದದ್ದ? ಅದು ಹಿಂದೂ ಇರಲಿ ಮುಸ್ಲಿಂ ಇರಲಿ, ನಾನು ಮಾತನಾಡಲ್ಲ. ಗಲಭೆಗಳಲ್ಲಿ ಎಲ್ಲ ಒಂದೇ, ಗಲಭೆ ಕಲ್ಲು ಹೊಡೆಯುವ ಹಿಂದೂ ಆದರೂ ಒಂದೇ, ಮುಸ್ಲಿಂ ಆದರೂ ಒಂದೇ. ಆ ಕುಟುಂಬಗಳು ಏನಿವೆ, ಆ ಕುಟುಂಬಗಳ ಸ್ಥಿತಿಯ ಬಗ್ಗೆ ನೀವು ಯಾಕೆ ಆಲೋಚನೆ ಮಾಡಲ್ಲ? ಮನೆಯ ಬ್ರೆಡ್ ಅರ್ನರ್, ಒಂದು ನಿಮಿಷ ಯೋಚನೆ ಮಾಡಿ, ನಿಮ್ಮ ಮನೆಗಳಲ್ಲೇ ಯಾರು ದುಡಿಯುವ ಮಗ ಜೈಲಿಗೆ ಹೋದರೆ ಆ ಕುಟುಂಬದ ಸ್ಥಿತಿ ಏನು? ಹೆಚ್ಚು ಅಂದರೆ ನನಗೊಂದು ಸಂಬಂಧ ಇಲ್ಲ ಅಂತ ಹೇಳ್ಬೋದು. ಹಂಗೆ ಹೇಳೋದು ಕಷ್ಟ, ಯಾಕಂದರೆ ಅವ್ರು ಬ್ರೆಡ್ ಅರ್ನರ್, ಊಟ ಮಾಡಬೇಕು ಅವರು. ಈಗ ಅವರೆಲ್ಲ ಜೈಲಿಗೆ ಹೋದರೆ ಆ ಕುಟುಂಬಗಳ ಬೀದಿಗೆ ಬರಲ್ವಾ? ಈ ಕುಟುಂಬಗಳಿಗೆ ಧನ ಸಹಾಯ ಮಾಡೋದಕ್ಕೆ ಹೊರಟ್ರೆ ಅದನ್ನು ಒಂದು ವಿವಾದವನ್ನಾಗಿ ಸೃಷ್ಟಿಸಿ ಆ ಕುಟುಂಬಗಳ ಬೀದಿಯಲ್ಲೇ ಇರಬೇಕು. ಇದಕ್ಕೆ ವಾದ ಏನು ಏನು ಒಂದು ನೋಡಿ, ಈ ಇವರು ವಾದ ಮಾಡುವ ರೀತಿ ನೋಡಿ. ಇಂಥವರಿಗೆ ಧನ ಸಹಾಯ ಮತ್ತು ಆಹಾರ ಕೊಟ್ಟರೆ ಗಲಭೆಗೆ ಕುಮ್ಮಕ್ಕು ಕೊಟ್ಟಂತಾಗತ್ತೆ ಅನ್ನುವುದು ಈ ಸಂಘ ಪರಿವಾರದ ಬಿ ಜೆ ಪಿಯವರ ಇನ್ನೊಬ್ಬರ ವಾದ. ನಾನು ಕೇಳೋದಕ್ಕೆ ಇಷ್ಟಪಡ್ತೀನಿ, ಅವರ ಕುಟುಂಬಗಳಿಗೆ ಧನ ಸಹಾಯ ಮಾಡಿದರೆ, ಇನ್ನೊಂದು ಮಾಡಿದರೆ ಅದು ಗಲಭೆಗಳಿಗೆ ಹೇಗೆ ಪ್ರೋತ್ಸಾಹ ಕೊಡುತ್ತೆ? ಅವರು ಮೊದಲನೇದಾಗಿ ಆ ಕುಟುಂಬಗಳು ಗಲಭೆಗೆ ಪ್ರೋತ್ಸಾಹ ಕೊಟ್ಟಿದ್ದಾರೆ ಇದುವರೆಗೆ ಅಂತ ಯಾವುದಾದ್ರೂ ಒಂದು ದಾಖಲೆ ಇದೆಯಾ? ಇದ್ರೆ ಇಡೀ ಮುಂದೆ ಎಷ್ಟು ಕುಟುಂಬಗಳು ತಮ್ಮ ಮಗನನ್ನು ಬಿಟ್ಟು ಕಲ್ಲು ಹೊಡಿ ಅಂತ ಕಳಿಸಿದ್ದಾರೆ?
ಹೇಳಿ? ಗಲಭೆಗೆ ಹೇಗೆ ಪ್ರೋತ್ಸಾಹ ಕೊಟ್ಟಕ್ಕಾಗತ್ತೆ? ಈಗ ಎಷ್ಟೋ ಪ್ರಕರಣಗಳಲ್ಲಿ ನೀವು ಗಮನಿಸ್ತಾ ಹೋಗಿ, ಇದು ಬೇರೆ ಆದರೂ ಕೂಡ ಶಿವಮೊಗ್ಗದ ಹರ್ಷ ಕುಟುಂಬಗಳಿಗೆ ಎಷ್ಟು ದರ ಸಹಾಯ ಕೊಟ್ಟರೆ ಆ ಪ್ರಕರಣ ತೀರ್ಪು ಬರುತ್ತೆ, ಅದ್ರ ಬಗ್ಗೆ ನಾನು ಮಾತನಾಡಲ್ಲ. ಅವನ ಹತ್ಯೆ ಆದದ್ದು ತಪ್ಪು ಅಂತ ಮೊದಲಿಂದ ಹೇಳ್ತೀನಿ, ಈಗ ಹತ್ಯೆ ಮಾಡಿಕೂಡ್ದಾಗಿತ್ತು, ಮಾಡಿದ್ದಾರೆ. ಸೊ ಅವ್ರಿಗೆ ಶಿಕ್ಷೆ ಆಗುತ್ತೆ, ಫೈನ್. ಅವ್ರ ಕುಟುಂಬಕ್ಕೆ ಸಹಾಯ ಮಾಡಿದ್ರಲ್ಲ, ಹಾಗೆಯೇ ಇನ್ನೊಂದು ಯಾವುದೋ ಬಡ ಮುಸ್ಲಿಂ ಕುಟುಂಬಕ್ಕೆ ಸಹಾಯ ಮಾಡಿದರೆ ಅದರಲ್ಲಿ ತಪ್ಪೇನು? ಅದರಲ್ಲಿ ಹೇಗೆ ಯಾಕೆ ತಪ್ಪನ್ನು ಹುಡುಕ್ತೀರಿ? ಅದರಲ್ಲಿ ಒಂದು ಇಶ್ಯೂವನ್ನಾಗಿ ಯಾಕೆ ಮಾಡ್ತೀರಿ? ವಿವಾದವನ್ನಾಗಿ ಯಾಕೆ ಮಾಡ್ತೀರಿ? ಯಾಕೆ ಜಮೀರ್ ಟಾರ್ಗೆಟ್ ಮಾಡ್ತೀರಿ? ನಾನೇನು ಜಮೀರ್ ಜೊತೆ ಇದುವರೆಗೆ ಮಾತು ಆಡಿಲ್ಲ, ನನಗೆ ಪರಿಚಯ ಕೂಡ ಇಲ್ಲ, ಅವರಿಗೂ ನನ್ನ ಪರಿಚಯ ಇದ್ದಾಗಿಲ್ಲ. ಆದರೆ ನೀವು ಹೋಗ್ಬಿಟ್ಟು ಜಮೀರನ್ನು ಟಾರ್ಗೆಟ್ ಮಾಡ್ತೀರಿ. ಈಗ ಜಮೀರ್ ಅವರದ ಈ ಸಹಾಯ ಮಾಡುವ ಒಂದು ಪರಂಪರೆ ನೋಡ್ತಾ ಬನ್ನಿ. ಅವರು ಬಸ್ ಮಾಲೀಕರು, ಇನ್ನೊಂದು ದುಡ್ಡಿದೆ ಅವರ ಹತ್ರ. ಅವರು ಕೇವಲ ಮುಸ್ಲಿಮರಿಗೆ ಮಾತ್ರ ಸಹಾಯ ಮಾಡಿಲ್ವಲ್ಲ, ಪ್ರತಿದಿನ ಅವರ ಚಾಮರಾಜಪೇಟೆಯಲ್ಲಿರುವಂಥ ಅವರ ಕಚೇರಿಗೆ ಅವರಿದ್ದಾಗ ಸಹಾಯ ಕೇಳಿಕೊಂಡು ಎಷ್ಟು ಜನ ಹೋಗ್ತಾರೆ, ಅದ್ರಲ್ಲಿ ಕೇವಲ ಮುಸ್ಲಿಮರು ಮಾತ್ರ ಹೋಗ್ತಿರತ್ತೆ. ಒಂದಿನ ಹೋಗಿ ನಿಂತು ನೋಡಿ, ಅಲ್ಲಿ ಎಲ್ಲ ಕಮ್ಯುನಿಟಿಯ ಜನ ಹೋಗ್ತಾರೆ, ಅವ್ರಿಗೆ ತಮ್ಮ ಕೈಲಾದ ಸಹಾಯ ಮಾಡ್ತಾರೆ, ಸಹಾಯ ಮಾಡೋ ಶಕ್ತಿ ಇದೆ. ಅವ್ರಿಗೆ ಎಲ್ಲಿಂದ ದುಡ್ಡು ಬರುತ್ತೆ, ಹೇಗೆ ಬರುತ್ತೆ ಅದು ನನಗೆ ಸಂಬಂಧಪಟ್ಟ ವಿಚಾರ ಅಲ್ಲ. ಆದರೆ ತಾನು ದುಡಿದ ಹಣವನ್ನು ಇನ್ನೊಬ್ಬರಿಗೆ ಕೊಡಬೇಕು ಅನ್ನುವ ಮನಸ್ಸಿದೆಯಲ್ಲ, I appreciate that. ಕಷ್ಟದಲ್ಲಿದ್ದವ್ರಿಗೆ ಸಹಾಯ ಮಾಡಬೇಕು ಅಂತ ಇದೆಯಲ್ಲ, I appreciate that. ಎಷ್ಟೋ ಜನ ಬ್ರಾಹ್ಮಣರಿಗೆ ಸಹಾಯ ಮಾಡಿದ್ದಾರೆ ಅನ್ನೋದು ನನಗೆ ಗೊತ್ತು. ಹಾಗೆ ಹಿಂದೂಗಳಲ್ಲಿ ಭಾಳಷ್ಟು ಜನರಿಗೆ ಜಮೀರ್ ಸಹಾಯ ಮಾಡಿದ್ದಾರೆ. ತಮ್ಮ ಮಕ್ಕಳಿಗೆ ಶಿಕ್ಷಣಕ್ಕೆ ದುಡ್ಡು ಬೇಕು ಅಂದರೆ ಕೊಟ್ಟಿದ್ದಾರೆ, ಊಟಕ್ಕೆ ಬೇಕು ಅಂದರೆ ಕೊಟ್ಟಿದ್ದಾರೆ, ಇನ್ನೊಂದಿದ್ದರು ಕೊಟ್ಟಿದ್ದಾರೆ. ಅವರು ಸಹಾಯ ಮಾಡ್ತಾನೆ ಬಂದಿದ್ದಾರೆ. ಇದು ಫಸ್ಟ್ ಟೈಮ್ ಅಲ್ಲ. ಕೇವಲ ಅವರು ಮುಸ್ಲಿಮರಿಗೆ ಮಾತ್ರ ಸಹಾಯ ಮಾಡಿದ್ರು ಅಂದರೆ ನಾನು ಆ ವಾದವನ್ನು ಒಪ್ಕೋತಿದ್ದೆ. ಅವರು ಸಾಕಷ್ಟು ಹಿಂದೂಗಳಿಗೆ ಸಹಾಯ ಮಾಡಿದ್ದಾರೆ. ಈ ಹಿಂದೆ ನಡೆದ ಯಾವುದೋ ಗಲಭೆಯಲ್ಲಿದ್ದ ಸಂದರ್ಭದಲ್ಲಿ ಆ ಪೀಡಿತ ಕುಟುಂಬಕ್ಕೆ ಹೋಗಿ ದುಡ್ಡು ಕೊಟ್ಟು ಬಂದ ವರದಿಗಳಿವೆ. ಇದನ್ನೆಲ್ಲ ಯಾಕೆ ನೀವು ಪರಿಗಣನೆ ತಗೊಳ್ಳಲ್ಲ? ಕೇವಲ ಮುಸ್ಲಿಂ ಗಲಭೆಕೋರರಿಗೆ ಮಾತ್ರ ಜಮೀರ್ ಸಹಾಯ ಮಾಡ್ತಾರೆ ಅನ್ನುವ ತೀರ್ಮಾನಕ್ಕೆ ಹೇಗೆ ಬರ್ತೀರಿ? ಅಥವಾ ಅಂಥ ಒಂದು ಅಭಿಪ್ರಾಯವನ್ನು ಯಾಕೆ ಜನರ ಮೇಲೆ ಹೇಳ್ತೀರಿ? ಒಬ್ಬ ವ್ಯಕ್ತಿಯನ್ನು ಅರ್ಥ ಮಾಡ್ಕೊಳ್ಬೇಕಾದ್ರೆ ಅವನ ಇಡೀ ಚಟುವಟಿಕೆಯನ್ನು ನೋಡಬೇಕಲ್ವ, ಅದನ್ನು ಗಮನಿಸಿ ಒಂದು ತೀರ್ಮಾನ ತಗೋಬೇಕಲ್ವಾ? ಇದು ಉದ್ದೇಶಪೂರ್ವಕವಾದ ಟಾರ್ಗೆಟ್ ಅಲ್ವಾ? ನಿನ್ನೆ ಕೆಲವು ಮಾಧ್ಯಮದಲ್ಲಿ ಹಾಕಿರುವ ಹೆಡ್ಲೈನ್ಗಳನ್ನು ನಾನು ಗಮನಿಸ್ತಾ ಇದ್ದೆ. ಎಲ್ಲಿವರೆಗೆ ಬಂತು ಮಾಧ್ಯಮ ಈ ಟಾರ್ಗೆಟ್ ಜರ್ನಲಿಸಮ್ ಅಂತಾರೆ, ಒಂದು ಸಮುದಾಯವನ್ನು ಟಾರ್ಗೆಟ್ ಮಾಡೋದು. ಈ ಸಮುದಾಯವನ್ನು ಮೀರಿ ಆ ಕುಟುಂಬಗಳ ಬಗ್ಗೆ ಆಲೋಚನೆ ಮಾಡಿ. ಎಷ್ಟೋ ಹಿಂದೂ ಕುಟುಂಬಗಳು ಇಂಥ ಗಲಭೆಗಳ ಸಿಲುಕಿ ಇಂಥ ಸ್ಥಿತಿಯಲ್ಲಿ ಇಲ್ವಾ? ಆವಾಗಲೂ ಸಹಾಯ ಮಾಡಬೇಡ ಅಂತೀರ? ಈ ಹುಡುಗರು ದಾರಿ ತಪ್ಪಿರ್ತಾರೆ, ಆದರೆ ದಾರಿ ತಪ್ಪಿದ ಹುಡುಗರ ಕಾರಣದಿಂದಾಗಿ ಅದೇ ಕುಟುಂಬಕ್ಕೆ ಶಿಕ್ಷೆ ಕೊಡುವುದನ್ನು ನಾನು ಒಪ್ಪಲ್ಲ, ಕಾನೂನು ಕೂಡ ಒಪ್ಪಲ್ಲ.
ಇಡೀ ಕುಟುಂಬವನ್ನು ತಗೊಂಡೋಗ್ಬಿಟ್ಟು ಜ ನೀವು ಗಲ್ಲಿಗೆ ಹಾಕ್ಬಿಡ್ತೀರಾ? ಇಡೀ ಕುಟುಂಬ ಟಾರ್ಗೆಟ್ ಮಾಡ್ತೀರಾ? ಈವಾಗಲೇ ಕಲ್ಲು ಹೊಡೆದವರ ಕುಟುಂಬದವರು ಅನ್ನುವುದು ಅವ್ರ ಕುಟುಂಬದವರಿಗೆ ಹೊರಗಡೆ ರಸ್ತೆಯಲ್ಲಿ ಹೋದರೆ ಜನ ಮಾತನಾಡ್ತಾರೆ, ಅದೇ ಶಿಕ್ಷೆ ಅವರಿಗೆ. ದುಡಿಯೋ ಹುಡುಗ ಜೈಲಿನಲ್ಲಿದ್ದಾನೆ, ಆ ಹುಡುಗನ ಇಂಥ ಕುಕೃತ್ಯದಿಂದ, ಕೆಟ್ಟ ಕೆಲಸದಿಂದ ಕುಟುಂಬ ತಲೆ ಎತ್ತಲಾಗದ ಸ್ಥಿತಿ ಇರುತ್ತೆ. ಇನ್ನೊಂದು ಕಡೆ ಊಟ ಇಲ್ಲ, ತಿಂಡಿ ಇಲ್ಲ, ದುಡಿಯುವವನಿಲ್ಲ, ಏನು ಮಾಡ್ತೀರಿ ಅದಕ್ಕೆ? ಅದನ್ನು ಅರ್ಥ ಮಾಡಿಕೊಳ್ಬೇಕಾಗಿದೆ ಅಂತ. ಇನ್ನೊಂದು ಕಾಂಗ್ರೆಸ್ ನಿಲುವೆ. ಕಾಂಗ್ರೆಸ್ನ ಈ ಮತ ಬ್ಯಾಂಕ್ ರಾಜಕೀಯ ಕಾಂಗ್ರೆಸ್ಗೆ ಒಳ್ಳೇದು ಮಾಡಲ್ಲ. ಕಾಂಗ್ರೆಸ್ಗೆ ಒಂದು ಸ್ಟ್ಯಾಂಡ್ ಬೇಕು. ಇಂತಹ ವಿಚಾರಗಳಲ್ಲಿ ಕಾಂಗ್ರೆಸ್ ಸ್ಪಷ್ಟವಾದ ಒಂದು ನಿಲುಮೆಯನ್ನು ತೆಗೆದುಕೋಬೇಕಾಗಿತ್ತು. ಆದರೆ ಕಾಂಗ್ರೆಸ್ ಒಂದು ಪುಕ್ಕಲು ಪಾರ್ಟಿ ಅಂತ ವರ್ತನೆ ಮಾಡ್ತಾ ಇದೆ. ನೀವು ಜನರ ವಿಶ್ವಾಸವನ್ನು ಗಳಿಸಬೇಕೇ ಹೊರತು ಪುಕ್ಕಲು ರಾಜಕಾರಣದಿಂದ ಅಲ್ಲ, ಭಯದಿಂದ ಅಲ್ಲ, ನೈತಿಕತೆ ಇಲ್ಲದ ರಾಜಕಾರಣದಿಂದಿಲ್ಲ, ಸ್ಟ್ಯಾಂಡ್ ಇಲ್ಲದ ಬಸ್ ಸ್ಟ್ಯಾಂಡ್ ರಾಜಕಾರಣದಿಂದ ಅಲ್ಲ. ಕಾಂಗ್ರೆಸ್ ಬುದ್ಧಿ ಕಲಿಬೇಕಾಗಿದೆ. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಸ್ಪಷ್ಟವಾಗಿ ನಾಯಕರು ಹೇಳಬೇಕಾಗಿತ್ತು, ಬಡ ಕುಟುಂಬಗಳಿಗೆ ಕೊಡ್ತಿದ್ದಾರೆ ಕಂಡ್ರಿ ಏನ್ರಿ ತಪ್ಪು ಅಂತ ಕೇಳಬೇಕಾಗಿತ್ತು. ಆದರೆ ಕಾಂಗ್ರೆಸ್ ಆ ಇಡೀ ಆ ಕಾರ್ಯಕ್ರಮದಿಂದ ದೂರವಾಗುವ, ತನಗೆ ಸಂಬಂಧ ಇಲ್ಲ ಅನ್ನುವ ಮೂಲಕ ಸೇಫ್ ಗೇಮ್ ಅಂತ, ಆಲ್ವೇಸ್ ಸೇಫ್ ಗೇಮ್ಗಳು ನಿರೀಕ್ಷಿತ ಫಲಿತಾಂಶವನ್ನು ಕೊಡಲ್ಲ. ಯಾಕೆಂದರೆ ಇದು ಈಗಿದ್ದು ಟಿ ಟ್ವೆಂಟಿ ಟಿ ಟ್ವೆಂಟಿ ರಾಜಕಾರಣ ಅಂತ. ಟಿ ಟ್ವೆಂಟಿ ಆಡ್ತಾರಲ್ಲ, ನೋಡಿದಿರಲ್ಲ, ಈಗ I P L ನೋಡ್ತಿದ್ದೀರಲ್ವ, ಆ ರೀತಿ ಆಟ, ಹೊಡಿ ಸಿಕ್ಸು ಮಾರೋ ಗೋಲಿ ಹೋಗ್ತಿರ್ಬೇಕು. ಆ ರೀತಿ ಬ್ಯಾಟಿಂಗ್ ಮಾಡಿದರೆ ಬೆಲೆ ಏನೂ ಇಲ್ಲದೆ ಆಗಿದ್ರೆ ಜನ ಇದು ಮಾಡ್ತಾರೆ. ನೀವು ಟೆಸ್ಟ್ ಮ್ಯಾಚ್ ಟೈಪ್ ನೀವು ಆಟ ಆಡ್ತಾ ಹೋದರೆ ಮುಳುಗೋಗ್ತೀರಿ. ನೀವೀಗ ಟಿ ಟ್ವೆಂಟಿ ಆಟದಲ್ಲಿ, ಟಿ ಟ್ವೆಂಟಿ ರಾಜಕೀಯ ಆಟದಲ್ಲಿ ಕಾಂಗ್ರೆಸ್ ಪಕ್ಷ ಟೆಸ್ಟ್ ಮ್ಯಾಚ್ನ ಬ್ಯಾಟಿಂಗ್ ಮಾಡ್ತಾಯಿದೆ. ಸೊ ಟೆಸ್ಟ್ ಗವಾಸ್ಕರ್ ಗಿವಾಸ್ಕರ್ಲ್ಲ ಆಡ್ತಾಯಿದ್ರು ಗೊತ್ತಾ ಒಂದು ಕಾಲದಲ್ಲಿ, ನೂರು ಬಾಲ್ ಎದುರಿಸಿ ಇಪ್ಪತ್ತು ರನ್ ತೆಗಿತಿದ್ರು. ಹಾಗೆ ಆ ಸ್ಥಿತಿಗೆ ಹೋದರೆ ಕಾಂಗ್ರೆಸ್ ಉದ್ಧಾರ ಆಗಲ್ಲ ಅಂತ ಹೇಳ್ತಾ ಇವತ್ತಿನ ಈ ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.